ಕಾಯಂ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ.
ಎಲ್ಲರಿಗೂ ನಮಸ್ಕಾರ. Mysurupost ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. Dasara ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ನಾವು ಮೈಸೂರಿನಲ್ಲಿ ಸ್ವಲ್ಪ ಸುತ್ತಾಟ ಮಾಡೋಣ ಅಂಥೇಳಿ ಹೊರಡ್ತಾ ಇದ್ವಿ. ನಾವು ಮೊದಲು ಹೊರಟಿದ್ದು ಒಂದು ಗಡಿಯಾರದ ಹತ್ತಿರ. ಇದು ಮೈಸೂರಿನಲ್ಲಿ ನಿರ್ಮಾಣವಾದಂಥ ಮೊದಲನೇ ಸಾರ್ವಜನಿಕ ಗಡಿಯಾರ. ಇಲ್ಲಿ ಅತಿ ಹೆಚ್ಚು ಜನ ಪ್ರತಿನಿತ್ಯ ಸೇರ್ತಾ ಇದ್ದ ಕಾರಣ, ವ್ಯಾಪಾರ ವಹಿವಾಟು ಬಹಳ ಜೋರಾಗಿ ನಡೀತಾ ಇದ್ದಂಥ ಕಾರಣ ಈ ಒಂದು ಜಾಗದಲ್ಲಿ ಒಂದು ಸಾರ್ವಜನಿಕ ಗಡಿಯಾರನ ನಿರ್ಮಾಣ ಮಾಡ್ತಾರೆ. ನಿರ್ಮಾಣ ಮಾಡಿದ್ದ ಒಂದು ಘಟನೆ ಹೀಗಿದೆ, ಬನ್ನಿ ಅದನ್ನು ತಿಳಿಯೋಣ. ಆಗ 10ನೇ ಚಾಮರಾಜ ಒಡೆಯರ್ ಅವರು ಆಳ್ತಾ ಇದ್ದಂಥ ಕಾಲ. 1886ರಲ್ಲಿ Mysuru ಸಂಸ್ಥಾನಕ್ಕೆ ಬಹಳ ವಿಶೇಷವಾದ ಅತಿಥಿಯೊಬ್ಬರು ಆಗಮಿಸ್ತಾ ಇರ್ತಾರೆ. ಇದಕ್ಕಿಂತ ಪೂರ್ವಭಾವಿಯಾಗಿ ಅಂದು ಬ್ರಿಟಿಷರು ಭಾರತವನ್ನು ಆಕ್ರಮಿಸಿಕೊಂಡಿದ್ದಂಥ ಕಾಲ. Mysuru ಸಂಸ್ಥಾನದ ಯಾವುದೇ ಪ್ರಗತಿ ಆಗಬೇಕಾದ್ರೂ ಬ್ರಿಟಿಷ್ ಅಧಿಕಾರಿಗಳ ಹಾಗೂ ಉನ್ನತ ಮಟ್ಟದ ಅಧಿಕಾರಿಗಳ ಒಂದು ವಿಶೇಷವಾದ ಸಂಬಂಧನ ಈ ರಾಜ ಒಡೆಯರ್ಗಳು ಇಟ್ಕೊಳ್ಬೇಕಾದಂಥ ಅನಿವಾರ್ಯತೆ. ಜನಪರವಾಗಿ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೂ ಅದಕ್ಕೆ ವಿಶೇಷವಾಗಿ ಅವರು ಒತ್ತು ಕೊಡ್ತಾ ಇದ್ದಿದ್ದು ಹಣಕಾಸು ಸಹಾಯ ಜೊತೆಗೆ ಅನುಮತಿ, ಇವುಗಳ ಅವಶ್ಯಕತೆ ತೀರಾ ಇರುತ್ತೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ Mysuru ಆಡಳಿತ ಬಳಗ ಏನು ಮಾಡುತ್ತೆ, ಬ್ರಿಟಿಷರ ಅಧಿಕಾರಿಗಳ ಒಂದು ಸಂಪರ್ಕನ ಸುವ್ಯವಸ್ಥಿತವಾಗಿ ಮಾಡಿಕೊಂಡಿರುತ್ತೆ. ಈ ಸಮಯದಲ್ಲಿ ಉನ್ನತ ಮಟ್ಟದ, ಅಂದರೆ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದ ಅಧಿಕಾರಿಗಳನ್ನ Mysuru ಸಂಸ್ಥಾನಕ್ಕೆ ಆಹ್ವಾನಿಸಿ ಮೈಸೂರಿನ ಪರಿಚಯ ಮಾಡಿಕೊಟ್ಟು ಆಡಳಿತ ಕ್ರಮವನ್ನು ಅವರಿಗೆ ವಿವರಿಸಿ ಅವರಿಂದ ಶಬಾಷ್ಗಿರಿ ಪಡೆದುಕೊಂಡು ಮತ್ತಷ್ಟು ಯೋಜನಾಬದ್ಧವಾದ ಕಾರ್ಯಕ್ರಮಗಳಿಗೆ ಬಹಳ ವ್ಯವಸ್ಥಿತವಾಗಿ ಅಡಿಪಾಯವನ್ನು ಹಾಕ್ಕೊಳ್ತಾ ಇದ್ದಂಥ ಒಂದು ಯಾವುದಾದ್ರು ರಾಜ್ಯ ಇದ್ದರೆ ಅಂದಿನ ಕಾಲಕ್ಕೆ ಅದು Mysuru ಸಂಸ್ಥಾನ. ಇಂತಹ ಸನ್ನಿವೇಶದಲ್ಲಿ 1886ರಲ್ಲಿ ಅಂದಿನ ಬ್ರಿಟಿಷ್ ಸಾಮ್ರಾಜ್ಯದ ಗವರ್ನರ್ ಜನರಲ್ ಹಾಗೂ ವೈಸ್ರಾಯ್ ಎರಡೂ ಆಗಿದ್ದಂಥ ಡೆಫ್ರಿನ್ ಅವರು ಈ Mysuru ಸಂಸ್ಥಾನದ ಆಡಳಿತದ ಹಾಗೂ ಅಭಿವೃದ್ಧಿಯ ಅನುಷ್ಠಾನದ ಬಗ್ಗೆ ತಿಳಿದುಕೊಳ್ಬೇಕು ಅಂಥೇಳಿ ಮೈಸೂರಿಗೆ ಬರ್ತಾರೆ. ಆ ಒಂದು ನೆನಪಿನಲ್ಲಿ 1 ಡಿಸೆಂಬರ್ 1886ರಲ್ಲಿ 10ನೇ ಚಾಮರಾಜ ಒಡೆಯರವರು ಇಲ್ಲಿ ಒಂದು ಗಡಿಯಾರದ ಜೊತೆಗೆ ಒಂದು ಚಿಲುಮೆಯನ್ನು ಈ ಒಂದು ಜಾಗದಲ್ಲಿ ಸ್ಥಾಪಿಸಿ ಇದಕ್ಕೆ ಡೆಫರಿನ್ ಕ್ಲಾಕ್ ಅಂತ ಹೆಸರಿಟ್ಟು ಇದನ್ನು ಪ್ರಸಿದ್ಧಿಗೊಳಿಸಿ ಇದನ್ನು ಅನುಷ್ಠಾನಗೊಳಿಸಿ ಆ ದಿನದಂದು ಇದನ್ನು ಇನಾಗ್ರೇಟ್ ಮಾಡ್ತಾರೆ. ಪ್ರಾರಂಭೋತ್ಸವ ಸಹಿತ ಆಗುತ್ತೆ. ಈ ಒಂದು ಇತಿಹಾಸ ಇಲ್ಲಿಗೆ ಉಳ್ಕೊಳ್ಳುತ್ತೆ. ಜನ ಇದನ್ನು ಚಿಕ್ಕ ಗಡಿಯಾರ ಅಂತ ಅಂದ್ಕೊಳ್ತಾರೆ. ಮೈಸೂರಿನ ಮೊತ್ತ ಮೊದಲ ಗಡಿಯಾರ, ಸಾರ್ವಜನಿಕ ಗಡಿಯಾರ ಇದು. ಬಹಳ ಜನರು ದೇವರಾಜ ಮಾರ್ಕೆಟಿಗೆ ಬಂದು ತಮಗೆ ಬೇಕಾದಂಥ ದೈನಂದಿನ ಬದುಕಿಗೆ ಬೇಕಾದಂಥ ಪದಾರ್ಥಗಳನ್ನ ಖರೀದಿ ಮಾಡಿ ಈ ಒಂದು ಜಾಗದಲ್ಲಿ ವಿಶ್ರಾಂತಿ ಪಡೆದುಕೊಳ್ತಾ ತಮ್ಮ ಕಾರ್ಯಕ್ರಮಗಳಿಗೆ ಸಿದ್ಧ ಆಗ್ತಾ ಇದ್ದಂಥ ಜಾಗ. ಮೈಸೂರಿನ ಹೃದಯ ಭಾಗದಲ್ಲಿತ್ತು. ಹೆಚ್ಚು ಜನ ಸೇರ್ತಾಯಿದ್ರು. ಪ್ರತಿಯೊಬ್ಬರು ಅಂದಿನ ದಿನದಲ್ಲಿ ಗಡಿಯಾರ ಕಟ್ಕೊಂಡು ಓಡಾಡುವಂಥ ಒಂದು ಸೌಲಭ್ಯ ಆರ್ಥಿಕವಾಗಿಯೂ ಇರಲಿಲ್ಲ. ಸಾರ್ವಜನಿಕರಿಗೆ ದೈನಂದಿನ ಬದುಕಿಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಗಡಿಯಾರನ್ನು ಸ್ಥಾಪನೆ ಮಾಡಿದಂಥ ಜಾಗ ಈ ಜಾಗನೇ ಡೆಫರಿನ್ ಕ್ಲಾಕ್ ಅಂತ ಹೇಳಿ. ಈ ಒಂದು ಡೆಫರಿನ್ ಕ್ಲಾಕು ಬಹಳ ವಿಶೇಷವಾಗಿ ನಿರ್ಮಾಣ ಆಗಿದೆ. ಇಲ್ಲಿ ಒಟ್ಟು 16 ಕಂಬಗಳು ಇದೆ. ಅಂದರೆ ನಾಲ್ಕು ನಾಲ್ಕು ಕಂಬಗಳ ಒಂದು ಗುಂಪು ಆ ಒಂದು ಸ್ಮಾರಕದ ನಾಲ್ಕು ಕಡೆ ಬೆನ್ನೆಲುಬಾಗಿ ನಿಂತ್ಕೊಂಡು ಬೃಹದಾಕಾರವಾದಂಥ ಕಂಬಗಳು ಇದೆ. ಜೊತೆಗೆ ಮೈಸೂರಿನ ಹೃದಯ ಭಾಗದಲ್ಲಿದೆ ಅಂತ ಹೇಳಿದೆ. ಈ ಒಂದು ಸ್ಮಾರಕದ ಉತ್ತರ ಹಾಗೂ ದಕ್ಷಿಣ ಭಾಗಕ್ಕೆ ನಂದಿ ಇವುಗಳನ್ನ ಎರಡು ಕಡೆ ಮೆಟ್ಲುಗಳ ಎರಡೂ ಭಾಗದಲ್ಲಿ ನಂದಿಗಳ ಸ್ಥಾಪನೆ ಮಾಡಿ, ಪೂರ್ವ ಮತ್ತು ಹಾಗೂ ಪಶ್ಚಿಮ ಭಾಗಕ್ಕೆ ಸಂಬಂಧಪಟ್ಟಂತೆ ಆನೆಗಳನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ವಿಶೇಷವಾಗಿ ಅಲಂಕಾರಗೊಂಡಂಥ ಈ ಮೂರ್ತಿಗಳು ಬಹಳ ಮೋಹಕ ಹೊಂದಿದ್ದು ಎಲ್ಲರನ್ನ ಖುಷಿ ಪಡುತ್ತೆ. ಜೊತೆಗೆ ಅಂದಿನ ಕೆತ್ತನೆಯ ವಿಶೇಷ ಶಿಲ್ಪಿಯ ವೈಭವನ ಇಲ್ಲಿ ನಾವು ಕಾಣಬಹುದು. ಹಾಗೆ ಮುಂದುವರ್ಕೊಂಡು ಹೋದರೆ ನಂತರ ಇದು ಕಾಲಕಾಲಕ್ಕೆ ಈ ಒಂದು ಪ್ರದೇಶ ಅಭಿವೃದ್ಧಿ ಹೊಂದ ಬಂದ ನಂತರ ಈ ಒಂದು ಸ್ಮಾರಕದ ಸುತ್ತ ಚಿಲುಮೆಗಳನ್ನ ಸ್ಥಾಪನೆ ಮಾಡಿ ಅದನ್ನು ನಿರ್ವಹಣೆ ಮಾಡುವಂಥ ಹಂತಕ್ಕೆ ಮೈಸೂರಿನ ಪುರಸಭೆ ಬರುತ್ತೆ. ಆನಂತರ ನಿರ್ಲಕ್ಷ್ಯತೆ ವಹಿಸಿಕೊಂಡು ಈ ಸ್ಮಾರಕ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಆಗೋದು ನಿಂತೋಗುತ್ತೆ.
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿಗೂ ಸಹಿತ ಈ ಒಂದು ಡೆಫರಿನ್ ಕ್ಲಾಕು ಸರಿಯಾದ ವೇಳೆನ ತೋರಿಸ್ತಾ ಇಲ್ಲ. 10ನೇ ಚಾಮರಾಜ ಒಡೆಯರವರು ತಮ್ಮ Mysuru ಸಾಮ್ರಾಜ್ಯದ ಹೆಮ್ಮೆಯ ಪ್ರತೀಕವಾಗಿ ನಿರ್ಮಿಸಿದ್ದ ಈ ಸ್ಮಾರಕದ ಬಗ್ಗೆ ಆಸಕ್ತಿ ವಹಿಸದೇ ಇರೋದು ನಿಜಕ್ಕೂ ವಿಷಾದನೀಯ. ಇಲ್ಲಿ ಸರಿಯಾದ ನಿರ್ವಹಣೆ ಇಲ್ಲದೇ ಇರೋದು ಒಂದು ಕಡೆ ಆದರೆ, Dasara ವೈಭವಕ್ಕೆ ಒಂದಷ್ಟು ಲೈಟ್ಗಳನ್ನ ಇಲ್ಲಿ ಜೊತೆಬಿಟ್ಟು ಮೂಲ ಸ್ಮಾರಕದ ಸಂರಕ್ಷಣೆ ಮಾಡದೇ ಇರೋದು ನಿಜಕ್ಕೂ ಬೇಸರ ತರುವಂಥ ವಿಚಾರನೇ ಸರಿ. Mysuru ಸಂಸ್ಥಾನ ಅಂತಂದರೆ ಇದು ಒಂದು ಬೇರೆ ಎಲ್ಲ ಪ್ರಪಂಚದ ಹಲವಾರು ಸಂಸ್ಥಾನಗಳಿಗೆ ಒಂದು ಮಾದರಿಯನ್ನು ಆಡಳಿತದಲ್ಲಿ ಹಾಕೊಟ್ಟ ಒಂದು ಸಂಸ್ಥಾನ. ಇಲ್ಲಿದ್ದಂಥ ಆಡಳಿತದ ಪ್ರತಿಯೊಬ್ಬ ವ್ಯಕ್ತಿಯು, ದಿವಾನರುಗಳು, ರಾಜರುಗಳು ಎಲ್ಲರೂ ಸಾಮೂಹಿಕವಾಗಿ ತೀರ್ಮಾನ ತಗೊಂಡು ಆಡಳಿತನ ಅದ್ಭುತವಾಗಿ ನಡೆಸ್ತಾ ಇದ್ದಂಥ ಕಾಲ. ಇಲ್ಲಿಯೂ ಅಷ್ಟೇ ನೋಡಿ, ಆ ಮೆಟ್ಲುಗಳ ಮೇಲಾಗಲಿ, ಆ ಜೊತೆಗೆ ನೀರಿನ ಚಿಲುಮೆಗಳಿರುವಂಥ ಪ್ರದೇಶ ಆಗಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಆ ಟೈಲ್ಸಲ್ಲಿರುವಂಥ ಕೊಳೆ ಸಹಿತ Dasara ಬಂದ್ರೂ ಅದನ್ನು ಕ್ಲೀನ್ ಮಾಡದೇ ಇರೋದು ನಿಜಕ್ಕೂ ಬೇಸರ ತಂದಂಥ ವಿಚಾರ. ಇನ್ನೊಂದು ಸುತ್ತು ಸ್ಮಾರಕದ ಸುತ್ತ ನಾವು ಬರ್ತಾ ಇದ್ದಾಗ ಕಣ್ಣಿಗೆ ಮುದ ಕೊಡುವಂಥ ಬೇರೆ ವಿಚಾರಗಳು ಸಹಿತ ಕಣ್ಣಿಗೆ ಬರುತ್ತೆ. ಬೇರೆ ಬೇರೆ ದೇಶಗಳಿಂದ ಆಗಮಿಸುವಂಥ ಹಲವಾರು ಯಾತ್ರಿಕರು ಇದರ ನಿರ್ಮಾಣವನ್ನು ನೋಡಿಕೊಂಡು ಬಹಳ ಖುಷಿ ಪಡ್ತಾರೆ. ನೋಡಿ, ಈಗ ಒಂದು ಪೂರ್ಣವಾದಂಥ ಒಂದು ನೋಟ ನಿಮಗೆ ಸಿಗ್ತಾ ಇದೆ. ಬೃಹತ್ತಾದ ಕಂಬಗಳು, ಅದರ ಮೇಲೆ ನಿಂತಂಥ ಒಂದು ಗಡಿಯಾರ, ಆದ ಮಂಟಪದ ನಡುವೆ ಇರುವಂಥ ಒಂದು ಅದ್ಭುತವಾದಂಥ ಚಿಲುಮೆ ಇದು ನಿಮಗೆ ಕಾಣುತ್ತೆ. ಹಾಗೆ ನಾವು ಅದನ್ನು ನೋಡ್ಕೊಂಡು ಹೋಗ್ತಾ ಹೋಗ್ತಾ ನಮಗಲ್ಲಿ ಕೆಲವೊಂದು ಶಾಸನಗಳು ಈ ಒಂದು ಇದರ ನಿರ್ಮಾಣದ ಬಗ್ಗೆ ನಮಗೆ ಕಾಣಸಿಗುತ್ತೆ. ಆ ಶಾಸನಗಳು ಏನು ಅಂತೀರಾ? ಒಂದು ಶಾಸನ ನಿಮಗೆ ಈಗ ತೋರಿಸ್ತೀನಿ, ಬನ್ನಿ. ಈ ಒಂದು ಶಾಸನ ನೋಡಿ, ಬಹಳ ಆಸಕ್ತಿಪೂರ್ಣವಾಗಿದೆ. ಶಾಲಿವಾಹನ ಶಕೆಯ 1809ನೇ ವ್ಯಾಯಾಮ ಸಂವತ್ಸರದ ಮಾರ್ಗಶಿರ ಶುದ್ಧ ಷಷ್ಠಿಯಲ್ಲಿ ಈ Mysuru ಪಟ್ಟಣಕ್ಕೆ ಇಂಡಿಯಾ ದೇಶದ ವೈಸ್ರಾಯ್ ಮತ್ತು ಗವರ್ನರ್ ಜನರಲ್ ಲಾರ್ಡ್ ಡೆಫರಿನ್ ಸಾಹೇಬರವರು ದಯಮಾಡಿಸಿದ ನೆನಪಿಗಾಗಿ ಶ್ರೀಮನ್ ಮಹಾರಾಜ ಚಾಮರಾಜ ಒಡೆಯರ್ ಬಹದ್ದೂರ್ ಅವರು ಈ ಜಲಯಂತ್ರವನ್ನು ನೂತನವಾಗಿ ಸ್ಥಾಪಿಸಲ್ಪಟ್ಟಿರುತ್ತಾರೆ ಎಂದು ಇಲ್ಲಿ ಶಾಸನದಲ್ಲಿ ಬರೆದಿದೆ. ಈ ಸ್ಮಾರಕದ ನಾಲ್ಕು ದಿಕ್ಕಿನಲ್ಲೂ ಶಾಸನಗಳಿದೆ. ಒಂದು ಕಡೆ ಇಂಗ್ಲೀಷು, ಎರಡು ಕಡೆ ಕನ್ನಡ, ಒಂದು ಕಡೆ ಉರ್ದುನಲ್ಲಿ ಈ ಶಾಸನಗಳನ್ನ ಬರೀಲಾಗಿದೆ. ಇಲ್ಲಿ ಕಾಣ್ತಾ ಇರುವಂಥ ಶಾಸನ ಇಂಗ್ಲೀಷ್ನಲ್ಲಿ ಬರೆದಿರುವಂಥ ಶಾಸನ.
ಚಾಮರಾಜ ಒಡೆಯರ್ ಅವರು, ಡೆಫ್ರಿನ್ ಅವರು ಇಲ್ಲಿಗೆ ಮೈಸೂರಿಗೆ ಬಂದಾಗ ಇಲ್ಲಿ ಫೌಂಟೇನ್ನ ನಿರ್ಮಾಣ ಮಾಡಿದ ಬಗ್ಗೆ ಇಂಗ್ಲೀಷ್ನಲ್ಲಿ ಆ ಶಾಸನ ಹೇಳುತ್ತೆ. ಅದೇ ರೀತಿ ಉರ್ದು ಶಾಸನ ಸಹಿತ ಅದೇ ವಿಚಾರನ ತಿಳಿಸ್ತಾ ಬರುತ್ತೆ. ಮುಂಜಾವಿನ ನೋಟದ ಜೊತೆ ಈ ಸ್ಮಾರಕ ನೋಡೋದಕ್ಕೆ ಬಹಳ ಖುಷಿಯಾಗುತ್ತೆ. ನೀವೇನಾದರೂ ಈ ಸ್ಮಾರಕ ನೋಡಬೇಕಂದ್ರೆ ನಿಮಗೆ ಪ್ರಿಫರೇಬಲ್ ಟೈಮು ಬೆಳಿಗ್ಗೆ. ಆದರೆ ಈ ಗಡಿಯಾರ ನಿಮಗೆ ಇವತ್ತು ಸರಿಯಾದ ವೇಳೆನ ತೋರಿಸೋದ್ರಲ್ಲಿ ಸೋತಿದೆ. ಏಕೆಂದರೆ ತಾಂತ್ರಿಕವಾಗಿ ಇದನ್ನು ನಿರ್ವಹಣೆ ಮಾಡೋಂಥ ಕೆಲಸ ಆಗ್ತಾಯಿಲ್ಲ. ಎಷ್ಟು ಸುಂದರವಾದಂಥ ಕಟ್ಟಡ ನೀವೇ ನೋಡಿ, ಖುಷಿಯಾಗುತ್ತಲ್ವ? ಈ ಗಡಿಯಾರದ ಇನ್ನೊಂದು ವಿಸ್ಮಯ ತಿಳಿಸ್ತೀನಿ ಬನ್ನಿ. ಈ ಗಡಿಯಾರದಲ್ಲಿರುವಂಥ ಅಂಕಿಗಳು ರೋಮನ್ ಲಿಪಿ ಇದೆ. ಆದರೆ 4 ಅಂಕಿ ಇರೋ ಕಡೆ ರೋಮನ್ ಲಿಪಿ ಮಾಯಾಗಿ 4 ಗೀಟ್ಗಳು ಬಂದ್ಬಿಟ್ಟಿದೆ. ಇದು ಹೇಗೆ ಬಂತು, ಯಾಕೆ ಬಂತು ಅಂತ ಯಾರಿಗೂ ವಿಚಾರ ಗೊತ್ತಿಲ್ಲ. ಕೆಲವು ಇತಿಹಾಸಕಾರನ ನಾನು ವಿಚಾರಿಸಲಾಗಿ ನಿರ್ಮಾಣ ಆದಾಗ 4 ಅನ್ನೋದು ರೋಮನ್ ಲಿಪಿನಲ್ಲೇ ಇತ್ತು. ದುರಸ್ತಿ ವೇಳೆ ಈ ಒಂದು ಅವಘಡ ಆಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ಇತಿಹಾಸ ಸಂರಕ್ಷಣೆ ಮಾಡಿಕೊಳ್ಳೋದ್ರಲ್ಲಿ ಹೇಗೆ ಸೋಲ್ತೀವಿ ನೋಡಿ.
कायौ श्रीगौरी करुणालहरी तोयजाक्षी शङ्करीश्वरी। कायौ श्रीगौरी करुणालहरी।
ಈಗ ನಿಮಗೆ ಹಿನ್ನೆಲೆಯಾಗಿ ಒಂದು ಹಾಡು ಬಂತಲ್ಲ, ಅದು ಮೈಸೂರಿನ ರಾಷ್ಟ್ರಗೀತೆ ಆಗಿತ್ತು, Mysuru ಸಂಸ್ಥಾನದ ಗೀತೆ. ಈಗ ಸ್ಮಾರಕದ ಛಾವಣಿಯನ್ನು ಪರಿಚಯ ಮಾಡ್ಕೊಂಡು ಬನ್ನಿ. ನೋಡಿ ಎಷ್ಟು ಅದ್ಭುತವಾದಂಥ ನಿರ್ಮಾಣ. ಇವತ್ತಿಗೆ ಇಂತಹ ನಿರ್ಮಾಣಗಳು ಸಾಧ್ಯವೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ನಮಗೆ ಅನ್ನಿಸ್ತಾ ಇದೆ. ಏಕೆಂದರೆ ಇದನ್ನು ನಿರ್ವಹಣೆನೇ ಮಾಡೋಕ್ಕೆ ಬರದೇ ಇರುವಂಥ ತಂತ್ರಜ್ಞಾನ ನಮ್ಮಲ್ಲಿ ಇರಬೇಕಾದ್ರೆ ಇವುಗಳನ್ನ ರಿಕ್ರಿಯೇಟ್ ಮಾಡೋದಂತೂ ದೂರದ ಮಾತೇ ಸರಿ. ಏಕೆಂದರೆ ಇಲ್ಲಿ ಬಳಸಿರುವಂಥ ಪ್ರತಿಯೊಂದು ಸಾಮಗ್ರಿನೂ ಶತಮಾನ ಕಳೆದೋಗಿದೆ. ಇವುಗಳು ಇಂದಿಗೂ ಸಹಿತ ತಮ್ಮ ಕೀರ್ತಿಯ ಪತಾಕೆಯನ್ನು ಹಾರಿಸ್ತಾ ಇತಿಹಾಸನ ಮೆರೆಸ್ತಾ ಇದೆ ಅಂತಂದರೆ ನಿಜಕ್ಕೂ ಅಂದಿನ ಒಂದು ನಿರ್ಮಾಣ ಶೈಲಿಗೆ, ಅಂದಿನ ತಾಂತ್ರಿಕತೆಗೆ, ಜೊತೆಗೆ ಅಂದಿನ ಜನರ ತಮ್ಮ ಕೆಲಸದಲ್ಲಿನ ಶ್ರದ್ಧೆಗೆ, ಜೊತೆಗೆ ಆಡಳಿತ ವ್ಯವಸ್ಥೆಗೆ, ಇದೆಲ್ಲದಕ್ಕೂ ನಾವು ನಮಸ್ಕಾರ ತಿಳಿಸಲೇಬೇಕು. ಹೆಮ್ಮೆಯಿಂದ ಈ ಸ್ಮಾರಕನ ಒಂದು ಸುತ್ತು ಬರ್ತಾಯಿದ್ರೆ ನಿಜವಾಗ್ಲೂ ಪ್ರತಿಯೊಂದು ವಿಚಾರನೂ ಗಮನ ಸೆಳೆಯುತ್ತೆ. ಅಲ್ಲಿರುವಂಥ ಚಿಲುಮೆನೆ ಆಗಲಿ, ಜೊತೆಗೆ ಅದ್ರ ಸುತ್ತ ಇರುವಂಥ ಹಲವಾರು ಕಲಾ ಕುಸುರಿ ಕೆಲಸಗಳೇ ಆಗಲಿ, ಅದರ ನಿರ್ಮಾಣ ಶೈಲಿನೇ ಆಗಲಿ, ನಮಗೆ ವರ್ಣಿಸೋದಕ್ಕೆ ಪದಗಳಿಗೆ ಹುಡುಕಾಡಬೇಕು. ಆ ರೀತಿಯಲ್ಲಿ ನಮ್ಮ ಡಿಕ್ಷನರಿ ಖಾಲಿ ಆಗ್ಬಿಡುತ್ತೆ, ಕನ್ನಡದ ನಿಘಂಟೇನೇ ಖಾಲಿ ಆಗ್ಬಿಡುತ್ತೆ. ಇದು ಎಂಥ ಅದ್ಭುತವಾದಂಥ ಸ್ಮಾರಕ ಅಲ್ವಾ? ಮೈಸೂರಿಗೆ ಮುಂದಿನ ಸರಿ ನೀವೇನಾದ್ರು ಬಂದರೆ ಬೆಳಿಗ್ಗೆನೇ ದೇವರಾಜ ಮಾರ್ಕೆಟಿಗೆ ಬನ್ನಿ. ಆ ಮೊದಲು ಈ ಒಂದು ಡೆಫರಿನ್ ಕ್ಲಾಕ್ಸ್ ಒಂದು ಸುತ್ತು ಬಂದರೆ ನಿಮ್ಮ ನಿಜವಾಗ್ಲೂ ವಿಸ್ಮಯಗೊಳಿಸುವಂಥ ಈ ನೋಟ ನಿಮಗೆ ಲಭ್ಯ ಆಗುತ್ತೆ. ಖುಷಿ ಆಯಿತಾ? ಹೇಗಿದೆ ಡೆಫರಿನ್ ಕ್ಲಾಕ್? Mysuru ಪಟ್ಟಣದ ವಿಸ್ಮಯಗಳನ್ನೆಲ್ಲ ನೋಡಿ, ಅಭಿವೃದ್ಧಿಯನ್ನೆಲ್ಲ ನೋಡಿ ಅಂದಿನ ವೈಸ್ರಾಯ್ ಡೆಫರಿನ್ ಏನು ಹೇಳಿದ್ರು ಗೊತ್ತಾ? ಅವ್ರ ಮಾತಲ್ಲೇ ಹೇಳ್ತೀನಿ ಕೇಳಿ. Under the benevolent rule of the Maharaja and of his dynasty, good government, enlightened progress, universal peace and the blessings of education are everywhere ascendant. And there is no state within the confines of Indian Empire which has more fully justified the wise policy of the British government in supplementing its own direct administration and its vast territories by the associated rule of our great legendary princes. ಎಷ್ಟೆಲ್ಲ ವಿಷಯಗಳಿದೆ ಅಲ್ವಾ? ಇದರ ಕನ್ನಡ ಅರ್ಥ ಇಷ್ಟೇ. ಯಾವುದೇ ಒಂದು ಸಾಮ್ರಾಜ್ಯ ವಿದ್ಯೆಯನ್ನು ಆಧಾರವಾಗಿಟ್ಕೊಂಡು ತನ್ನ ಅಭಿವೃದ್ಧಿಯನ್ನು ಕಾಣ್ತಾ ಇರೋದು Mysuru ಸಂಸ್ಥಾನದಲ್ಲಿ ನನಗೆ ಕಾಣಿಸ್ತಾ ಇದೆ. ಬ್ರಿಟಿಷ್ ರೂಲ್ನ ಪ್ರತಿಯೊಂದು ಹಂತದಲ್ಲೂ ಅಸೋಸಿಯೇಟಾಗಿ ಸಹಕಾರ ಪಡೆದು ಅತ್ಯುತ್ತಮವಾದಂಥ ಆಡಳಿತ ನೀಡ್ತಾ ಇದ್ದಾರೆ ಅಂತ ಹೇಳಿ ವೈಸ್ರಾಯ್ ಅವರು ತಮ್ಮ ಅನಿಸಿಕೆನ ದಾಖಲಿಸ್ತಾರೆ. ಇದು ಸಹಿತ ಇತಿಹಾಸದ ಒಂದು ಮಹತ್ವದ ಘಟ್ಟ ಅಲ್ವಾ? ಎಷ್ಟೆಲ್ಲ ವಿಸ್ಮಯಗಳನ್ನ ಹೊಂದಿರುವಂಥ Mysuru, ಇಂತಹ ಸ್ಮಾರಕಗಳನ್ನ ನಾವು ಯಾಕೆ ಇನ್ನೂ ಬರೀ ಯಾವುದೋ ಒಂದು ಬಣ್ಣ ಬಳ್ಕೊಂಡು ಸುಮಾರಾಗಿ ಅದನ್ನು ನಿರ್ವಹಣೆನ ಸಹಿತ ಮಾಡ್ದೇ ಅದರಲ್ಲಿರುವಂಥ ಫೌಂಟೇನನ್ನು ಇವತ್ತಿಗೂ ಸಹಿತ ವರ್ಕ್ ಮಾಡ್ತಾಯಿಲ್ಲ. ಅದು ಅಕ್ಕಪಕ್ಕ ಇರೋ ಆ ನಂತರ ನಿರ್ಮಾಣ ಆಗಿರುವಂಥ ಫೌಂಟೇನ್ಗಳು ನಿರ್ಮಾಣ ಆಗ್ತಾ ಇನ್ನೂ ವರ್ಕ್ ಮಾಡ್ತಾಯಿಲ್ಲ. ಜೊತೆಗೆ ಅಲ್ಲೆಲ್ಲ ಪಾಚಿ ಕಟ್ಟಿದೆ, ಹಾಕಿರೋ ಟೈಲ್ಸ್ ಎಲ್ಲ ಹಾಳಾಗಿದೆ. ಇದ್ರ ಬಗ್ಗೆ ಯಾರೂ ಯಾಕೆ ಯೋಚನೆ ಮಾಡ್ತಾಯಿಲ್ಲ ಅನ್ನೋದೇ ನಿಜಕ್ಕೂ ವಿಸ್ಮಯ. ಇತಿಹಾಸನ ಸಂರಕ್ಷಣೆ ಮಾಡೋದ್ರಲ್ಲಿ ನಾವೆಷ್ಟು ನಿರ್ಲಕ್ಷ್ಯತೆ ಹೊಂದಿದ್ದೀವಿ, ಎಷ್ಟು ನಮಗೆ ಬೇಜವಾಬ್ದಾರಿತನ ಇದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. 1ನೇ ಡಿಸೆಂಬರ್ 1886, ಸುಮಾರು 1.25 ಶತಮಾನ, 139 ವರ್ಷ ತುಂಬಿರುವಂಥ ಈ ಸ್ಮಾರಕ ನಿಜಕ್ಕೂ ಮೈಸೂರಿನ ಇತಿಹಾಸನ ಹೇಳ್ತಾ ನಿಂತಿದೆ. ಆದರೆ ಅದನ್ನು ಕೇಳಿಸ್ಕೊಂಡಂಥ ವ್ಯವಧಾನ, ಸಮಾಧಾನ ಅಥವಾ ತಾಳ್ಮೆ ನಮಗಿಲ್ಲ. ನಮ್ಮ ಜೀವನ ನಮಗೆ, ಆಧುನಿಕ ಪ್ರಪಂಚ ನಮ್ಮದೇ, ಇದೆಲ್ಲ ಹೇಳ್ಕೊಂಡು ಈ ಗೊಡ್ಡು ಇತಿಹಾಸ ಯಾರಿಗೆ ಬೇಕು ಅಂದ್ಕೊಂಡು ನಾವು Dasara ನ ಆಚರಣೆ ಮಾಡ್ತಾಯಿದ್ವಿ.
ಬನ್ನಿ, ಇನ್ನೊಮ್ಮೆ ಇತಿಹಾಸನ ಸ್ಮರಿಸ್ಕೊಳ್ಳೋಣ. ಇಂತಹ ಸ್ಮಾರಕಗಳನ್ನ ಉಳಿಸ್ಕೊಂಡು ಮೈಸೂರಿನ ಘನತೆನ ಇನ್ನಷ್ಟು ಹೆಚ್ಚಿಸೋಣ ಅಂತ ಹೇಳಿ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ಕೊಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ Dasara ಹಬ್ಬದ ಹಾರ್ದಿಕ ಶುಭಾಶಯಗಳು. ಖುಷಿಯಾಗಿ Dasara ಸಂಭ್ರಮದಿಂದ ಆಚರಿಸಿ. ಇಂತಹ ಸ್ಮಾರಕಗಳನ್ನ ಮುಂದಿನ ದಸರಾಕ್ಕಾದ್ರೂ ನಾವು ಉಳಿಸ್ಕೊಳ್ಳೋಣ. ಏಕೆಂದರೆ ಇತಿಹಾಸನ ಅಳಿಸ್ಬಿಟ್ರೆ Mysuru ಏನಾಗಿತ್ತು ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಬನ್ನಿ, ಇತಿಹಾಸ ಉಳಿಸಿ ಬೆಳೆಸೋಣ. ನಮಸ್ಕಾರ, ಮತ್ತೆ ಸಿಗೋಣ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ನಮಸ್ಕಾರ.